For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes and child-friendly spaces. Our approach encourages children to think, do and explore through critical thinking, touch and feel learning, conversations and early education. For admissions and inquiries, visit us at Carmel Kids, Srivari Nilayam near Ayyappa.
காமிச்சா கூட பார்க்கறதில்ல. அங்கே போ கொழந்தை பாரு, கொழந்தை ஒன்றும் ஆளே வரல. இப்போ எதனாச்சும் என்ன பண்ணுறது? கேட்கறவங்க யாரும் இல்லை.
வாமா வாமா கேளுண்ணா கேளுண்ணா.
இல்லை, பிஆர் டாக்டர் பாரு, பிஆர் டாக்டர் இன்னும் வரல. கொழந்தை டாக்டர் எப்போ வர்றது?
ಹ್ಮ್
பத்தரை மணி ஆயிடுச்சு. எம்ஐ கூப்பிட்டு வந்து பார்க்கணும் இல்லையா?
ಮಾತಾಡೋಣ.
இப்போ என்ன அங்கே போய் சீட்டு கேட்டேன்.
ಹ್ಮ್
எம்ஐ சீட்டு கொண்டா சீட்டு அங்கே போடுறான்.
ಹ್ಮ್
இப்போ என்னத்துக்கு எம்ஐ சீட்டு தராங்க?
ಸಿನಿಮಾ ಇಲ್ಲಿ ಬಿಲ್ ಇಲ್ಲಿ ಕಾಣ್ತದೆ, ಇಲ್ಲೇ ಮಾಡೋದು ಅವನು. ಮತ್ತೆ ಅಲ್ಲಿ ಏನಕ್ಕೆ ಹೋಗ್ತಾನೆ?
ಬಿಲ್ ಮಾಡ್ದು ಸರ್. ಇವಾಗ ಅರ್ಜೆಂಟ್ ಏನು ಮಾಡೋದು? ಅರ್ಜೆಂಟ್ ಕೊಡ್ಬೇಕಲ್ಲ ಅವರು.
ಹೌದು,
ಇಲ್ಲೇ ಕೊಡಲ್ಲ ಅಂತ ಅಲ್ಲಿ ಅಲ್ಲಿ ಹೋದ್ರೆ ಅವ್ರಿಗೆ ಒಂದಿಲ್ಲ.
ಹಾ,
ಮತ್ತೆ ಇಲ್ಲ ಸರ್, ಅದ ಕೊಡು, ಅರ್ಜೆಂಟ್ ಬೇಕಲ್ಲ, ಡಾಕ್ಟರ್ ಇಲ್ಲ ಅಂತ ಕೊಟ್ಟಾಟ.
ಎಲ್ಲ ಚೇಂಜಸ್ ಆಗುತ್ತಣ್ಣ.
ಚೇಂಜ್ ಆಗ್ಬಿಡು ಸರ್, ಚೇಂಜ್ ಚೇಂಜ್ ಮಾಡಬೇಕಲ್ಲ.
ಇವಾಗ ಚೇಂಜಸ್ ಆಗುತ್ತೆ. ಇವತ್ತು ಒನ್ ಆರ್ ಟೂ ಡೇಸ್ ಇವತ್ತೆಲ್ಲ ಕೌನ್ಸಿಲಿಂಗ್ ಮಾಡ್ತಾರೆ, ಅಧಿಕಾರಿ ಮಾತಾಡ ಎಲ್ಲ ಕ- ಎಲ್ಲ ಮಾಡ್ತಾರೆ.
ಎಲ್ಲ ಚೇಂಜ್ ಮಾಡ್ಬೇಕು. ಕೇಳೋರು ಯಾರಲ್ಲ, ಏನ್ ಮಾಡೋದು?
ಎಲ್ಲ ಒಂದೇ ಸಲ ಆಗಲ್ಲ. ಇವಾಗೆಲ್ಲ ಬಂದಿದ್ರ, ಬಟ್ ನಾವು ಬಂದಿದೀವಿ, ಎಲ್ಲ ಸರಿ ಆಗುತ್ತೆ. ಇಷ್ಟೊತ್ತು ದಿವಸ ಬಿಟ್ಬಿಟ್ಟಿದ್ರ, ಇಲ್ಲಿ ಏನೇನೋ ಆಗ್ಬಿಟ್ಟಿದೆ, ನಮ್ಗೆಲ್ಲ ಗೊತ್ತಾಗಿಲ್ಲ. ಇವಾಗ ಬಂದಿದ್ದೆ, ಬಟ್ ಡಾಕ್ಟರ್ ಬರ್ತಾನೆ, ಮಲ್ಕೊಂಡಿರ್ತಾನೆ, ಅವ್ರು ಕೇಳಾಕ ಯಾರಿಗೂ ಇಲ್ಲ ಇಲ್ಲ ಬೇರೆ ಕತೆಗಳು ಹೇಳ್ಕೊಂಡು ತಿರುಗ್ತಾರೆ ಬಿಡಿ, ಅವ್ರೆಲ್ಲ ಮಾಡ್ಲಿ, ಎಲ್ಲ ಸರಿ ಆಗುತ್ತಣ್ಣ.
ಇವ ಹತ್ತು ವಾರ ಆಯ್ತು, ಡಾಕ್ಟರ್ ಇನ್ನೂ ಬಂದಿಲ್ಲ, ಪೇ ಡಾಕ್ಟ್ರು. ಹಾ, ಏನ್ ನಮ್ಮದು ಯಾರು ನೋಡ ನೋಡ್ದಾಗ ಮಕ್ಕಳಿಗೆ?
ನಮಗೆ ಒಳ್ಳೆ ವ್ಯಕ್ತಿಗಳು ಸಿಕ್ಕಿದ್ದಾರೆ ಲೀಡರ್ಗಳು, ಬಟ್ ಒಳ್ಳೇದಾಗುತ್ತೆ ಊರಿಗೆ. Thanks ಅಣ್ಣ, ಮಾಡಿಕೊಡ್ತೀನಿ ಮಾಡ.
Okay okay, thank you.
K G F ಜನಗಳಿಗೆ ನಮಸ್ಕಾರ. Kolar district K G F taluka civil hospital ನಡೆದಿರೋ ನಿನ್ನ ಪ್ರಾಬ್ಲಮ್ ಏನಂದ್ರೆ, ಪಾರ್ನಲ್ಲಿ ಪಂಚಾಯತ್ ಇರೋ ಜಾಗದಲ್ಲಿರೋದ ಆನಂದಪುರ ಗ್ರಾ ಪ ಗ್ರಾಮ ವೆಂಕಟಪ್ಪ ಮಗನ್ ಜಗದೀಶ್ ಎಂಬ ಹುಡುಗರು ಹುಡುಗನ ಬಂದು ಅಡ್ಮಿಟ್ ಮಾಡಿದ್ದಾರೆ. ಕೈಯಲ್ಲಿ ಇಟ್ಟಿಗೆ ಕಲ್ಲು ಬಿದ್ದು ಅಡಿಗೆ ಅಡ್ಮಿಟ್ ಮಾಡಿದ್ದಾರೆ. K G F civil hospital admit ಮಾಡಿದ್ದಾರೆ. ಟ್ರೀಟ್ಮೆಂಟ್ ತಗೊಳ್ಳೋ ಟೈಮಲ್ಲಿ ಏನಾಗಿದೆ ಅಂದ್ರೆ, ಸ್ವಲ್ಪ ಹೆಚ್ಚಿಗೆ ಪ್ರಾಬ್ಲಮ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಆಗಿ ಕೈ ಹೋಗ್ಬಿಟ್ಟಿದೆ. ಅರ್ಧ ಕೈ ಹೋಗ್ಬಿಟ್ಟು ಕೈ ಕೆಲಸ ಮಾಡ್ತಾ ಇಲ್ಲ. ಡಾಕ್ಟರ್ ಸುರೇಶ್ ಕುಮಾರ್ ಅವರೇ ಆಪರೇಷನ್ ಮಾಡಕ ಇಲ್ಲ ಟ್ರೀಟ್ಮೆಂಟ್ ತಗೊಳಕ್ ಕರ್ಕೊಂಡು ಬಂದು ನೋಡ್ಸಿದ್ದಾರೆ. ಸೊ ಡಾಕ್ಟರ್ ಹೇಳಿದಾರೆ, ಇಲ್ಲಿ ದುಡ್ಡು ಫ್ರೀ ಮಾಡೋಕ್ಕಾಗಲ್ಲ, ಮೂವತ್ತು ಸಾವಿರ ಬೇಕಂತ ಹೇಳಿದ್ದಾರೆ. ಅವ್ರ ತಂದೆ ಹತ್ರ ಹೇಳಿದಾರೆ, ಮೂವತ್ತು ಸಾವಿರ ಕೊಟ್ಟರೆ ನಾನು ಆಪರೇಷನ್ ಮಾಡ್ತೀನಿ ಇಲ್ಲಿ ಅಂತ ಹೇಳಿದ್ದಾರೆ. ಇದು ಸಿವಿಲ್ ಹಾಸ್ಪಿಟಲ್ ಇಂತ ದುಡ್ಡು ತಗೊಳ್ಳೋ ಇಶ್ಯೂಸ್, ಗೌರ್ಮೆಂಟ್ ಹಾಸ್ಪಿಟಲ್ ದುಡ್ಡು ತಗೊಳ್ಳೋ ಇಶ್ಯೂಸ್ ಇದೆಯಾ? ಲಂಚ ಕೊಟ್ಟು ಟ್ರೀಟ್ಮೆಂಟ್ ತಗೊಳ್ಬೇಕಾ? ಅಥವಾ ಸರ್ಕಾರ ಗೌರ್ಮೆಂಟ್ ಅಲ್ಲಿ ಕೊಡೋದು ಫ್ರೀ ಮೆಡಿಸಿನ್ ಎಲ್ಲಿ ಹೋಗ್ತದೆ, ಏನಾಗ್ತದೆ, ಏನಕ್ಕೆ ಈ ಥರ ಪ್ರಾಬ್ಲಮ್ ಮಾಡ್ತಾರೆ, ನಾನು ಏನು ಅರ್ಥ ಆಗ್ತಾ ಇಲ್ಲ. ಬಟ್ ಆ ಹುಡುಗನಿಗೆ ಈ ಥರ ಪ್ರಾಬ್ಲಮ್, ಇವನು ಹನ್ನೆರಡು ವಯಸ್ಸು ಹುಡುಗ ಜಗದೀಶ್ ಹುಡುಗನಿಗೆ ಅರ್ಧ ಕೈ ಏನು ಕೆಲಸ ಮಾಡ್ತಾ ಇಲ್ಲ, ಹ್ಯಾಂಡ್ ಹೋಗ್ಬಿಟ್ಟಿದೆ. ಅವ ಇವಾಗ ಹ್ಯಾಂಡಿಕ್ಯಾಪ್ ಆಗ್ಬಿಟ್ರೆ ಅವನ ಲೈಫಲ್ಲಿ ಫ್ಯೂಚರ್ ಆ ಹುಡುಗ ಏನು ಮಾಡೋದು? ನಮ್ಮ ಗರ್ಗ ಗೌರ್ಮೆಂಟ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವ್ರು ಪಾಲಿಟಿಕ್ಸ್ ಮಾಡೋದು ಸೂಪರ್ ಇನ್ ಇಂಡಿಯಾ.
ಸಿದ್ದರಾಮಯ್ಯ ಅವ್ರು ಮಾಡ್ತಾ ಇರೋದು India Congress government super number India ಆಗಿದೆ. ಡಿ ಕೆ ಅಣ್ಣನ ಸಪೋರ್ಟ್ ಒಳ್ಳೆ ಸಪೋರ್ಟ್ ಕೊಟ್ಟರೆ ಗೌರ್ಮೆಂಟ್ ನಡ್ಸ್ಕೊಂಡು ಹೋಗ್ತಾರೆ. ಕೆಲವು ವ್ಯಕ್ತಿಗಳು ಹೇಳ್ತಾರೆ ಐದು ವರ್ಷ ಕಾಂಗ್ರೆಸ್ ಇರಲ್ಲ, ನೆಕ್ಸ್ಟ್ ಐದು ವರ್ಷ ಕಂಟಿನ್ಯೂ ಕಾಂಗ್ರೆಸ್ ಗೌರ್ಮೆಂಟ್ ನಡೆಯೋದು. ಇಂಡಿಯಾ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಕನ್ನಡ ಸೈಡ್ ಇರೋದು, ಪಾಲಿಟಿಕ್ಸ್ ಮಾಡೋದು ನಾವೇ, ಇದ್ರಲ್ಲಿ ಏನು ನೋ ಡೌಟ್. ಆದರೂ ಇಂಥ ಡಾಕ್ಟರ್ಗಳು ಮಾಡೋದ ಪ್ರಾಬ್ಲಮ್ ಒಂದು ನಮ್ಮ ಊರು ಕೆಟ್ಟ ಹೆಸರು ಬರ್ತಾ ಇದೆ, ಕಾಂಗ್ರೆಸ್ ಪಾರ್ಟಿ ಕೆಟ್ಟ ಹೆಸರು ಬರ್ತಾ ಇದೆ. ಇವ್ರು ಇಮಿಡಿಯೇಟ್ಲಿ ಕೆಲಸದಿಂದ ತೆಗಿಬೇಕಂತ ಹೇಳ್ಬಿಟ್ಟು ಆಲ್ರೆಡಿ ಮುಂಚೆನ ಲೋಕಾಯುಕ್ತ ಎಲ್ಲ ಬಂದಿದೆ. ಬಟ್ ಏನ್ಗೆ ಅಧಿಕಾರಿಗಳು ಇವರಿಗೆ ಏನು ಸಪೋರ್ಟ್ ಕೊಟ್ಟು ನಾವು ಕೂತ್ಕೊಂಡು ಕೂರಿಸಿದ್ದಾರೆ. ಇವ್ರ ಮೇಲೆ ಅಧಿ ಅಧಿಕಾರಿಗಳು ಆಕ್ಷನ್ ತಗೊಳಕ್ ಆಗಲ್ವಾ? ಇಲ್ಲ ಅವ್ರು ಸಸ್ಪೆಂಡ್ ಮಾಡಿ ಒಳ್ಳೆ ಜನಗಳು ತಗೊಂಡ್ಬಂದು ಹಾಕಿ, ಊರು ಇಂಪ್ರೂವ್ಮೆಂಟ್ ಆಗಲಿ, ಊರು ಜನ ಹಾಸ್ಪಿಟ್ಲ್ ಇಂಪ್ರೂವ್ಮೆಂಟ್ ಆಗಲಿ. ಮೇಡಮ್ ಒಳ್ಳೆ ನಮ್ಮ ಎಮ್ ಎಲ್ ಎ ಸಿಕ್ಕಿದಾರೆ, ನಮ್ಮ ರೂಪಾ ಸರ್ ಒಳ್ಳೆ ಎಮ್ ಎಲ್ ಎ ಸಿಕ್ಕಿದಾರೆ ನಮ್ಮ ಊರಿಗೆ. ಡೇ ನೈಟ್ ಬೆಂಗಳೂರು ಅಂತ ಏನೇನು ಇದೆ, ಈ ಹಾಸ್ಪಿಟ್ಲ್ಗೆ ಏನೇನು ಬೇಕಾಯ್ತು, ಆಂಬುಲೆನ್ಸ್ ಬೇಕಾ, ಮೆಡಿಸಿನ್ ಬೇಕಾ, ಬಿಲ್ಡಿಂಗ್ ಬೇಕಾ, ಏನೇನು ಬೇಕಾ ಎಲ್ಲ ಅವಸ್ಥೆ ಮಾಡಿಕೊಡ್ತಾರೆ ರೂಪಾ ಸರ್ ಎಮ್ ಎಲ್ ಎ ಅವರು. ಇಂಥ ಡಾಕ್ಟರ್ಗಳು ಬಂದು ಸೇರ್ಕೊಂಡು ಈ ಊರ ಹೆಸರು ಹಾಳು ಮಾಡ್ತಾರೆ. ಏನ್ಕೆ ಥರ ಆಗ್ತಾ ಇದೆ, ಏನ್ ನಾನು ಅರ್ಥ ಆಗ್ತಾ ಇಲ್ಲ. ಬಟ್ ನಾನು ಯಾವುದು ಲಂಚ ತಗೊಂಡು ಕೆಲಸ ಮಾಡೋ ಮಾತಾಡೋನಲ್ಲ ನಾನು, ಪ್ರಾಬ್ಲಮ್ ಡೈರೆಕ್ಟ್ ಫೈಟ್ ಮಾಡೋನು ನಾನು. ಈ ಕೋಲಾರ ಚಿನ್ನದ ಗಣಿಯಲ್ಲಿ last Lok Sabha candidate M P candidate contest ಮಾಡಿದ್ದೀನಿ ನಾನು. ನನ್ನ ಹೆಸರು ರಂಜಿತ್, ಎಲ್ಲ ಗೊತ್ತಿರೋ ವಿಷಯ. ಈ ಥರ ಪ್ರಾಬ್ಲಮ್ ನೆಕ್ಸ್ಟ್ ನಡಿಬಾರ್ದು. ಈ ಊರಲ್ಲಿ ಡಾಕ್ಟರ್ ಪ್ರಾಣ ಮೇಲೆ ಭಯ ಬದುಕಿಟ್ಕೊಂಡು ಕೆಲಸ ಮಾಡ್ಬೇಕು. ಸುಮ್ಮನೆ ಬಂದ್ಬಿಟ್ಟು ಏನೋ ಕಾಟಾಚಾರ ಮಾಡೋದು, ದುಡ್ಡು ಗಟ್ಟಾಗೋದು, ದುಡ್ಡು ಕೇಳೋದು, ಬೆಡ್ ಕೊಡ್ಬೇಕಾದ್ರೆ ದುಡ್ಡು ಕೇಳೋದು, ಬೇಬಿ ಡೆಲಿವರಿ ಟೈಮಲ್ಲಿ ಅಲ್ಲಿ ದುಡ್ಡು ಕೇಳೋದು, ಈ ಥರ ಲಂಚ ತಗೊಂಡು ಮಾಡೋಕ್ಕೆಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಏನು ಸುಮ್ಮನೆ ಸಿಕ್ಕಿದೆ ಅದು? ಏನು ಪ್ರೈವೇಟ್ ಹಾಸ್ಪಿಟಲ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಕೇಳೋಕೆ ಜನ ಅಲ್ವಾ ಊರಲ್ಲಿ? ದಯವಿಟ್ಟು ಅರ್ಥ ಮಾಡ್ಕೊಂಡು ಚೇಂಜಸ್ ಮಾಡ್ಕೋಬೇಕು. ಮೆಡಿಕಲ್ ಡಿಪಾರ್ಟ್ಮೆಂಟ್, ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಅಧಿಕಾರಿ ಬಂದು ಇಮಿಡಿಯೇಟ್ ಸರ್ವೆ ಮಾಡ್ಬೇಕು, ಏನು ನಡೆದಿದೆ ಏನಂತ ವಿಚಾರಣೆ ಮಾಡಬೇಕು. ಎಮ್ ಎಲ್ ಎ ಕಾರಣಕ್ಕೆ ಹೋಗ್ಬೇಕು, ಹೆಲ್ತ್ ಮಿನಿಸ್ಟರ್ ಗುಂಡೂರಾವ್ ಮಿನಿಸ್ಟರ್ ಅವ್ರಿಗೆ ಹೋಗ್ಬೇಕು. ನಾವು ಇಮಿಡಿಯೇಟ್ಲಿ ಡಾಕ್ಟರ್ ಮೇಲೆ ಇಮಿಡಿಯೇಟ್ ಆಕ್ಷನ್ ತಗೋಬೇಕು. ಪ್ರಾಬ್ಲಮ್ ಅಂದ್ರೆ ಎಲ್ಲರಿಗೂ ಭಯ ಇರಬೇಕು. ಈ ಥರ ಅಲಕ್ಷ್ಯ ಕೆಲಸ ಮಾಡಬಾರ್ದು. ಇದು ಮುಂದೆ ಈ ಥರ ನಡೆದಿದ್ರೆ ಸರಿ ಇರಲ್ಲ. ನಮ್ಮ ಊರು ಒಳ್ಳೆ ಎಮ್ ಎಲ್ ಎ ಸಿಕ್ಕಿದ್ದಾರೆ ರೂಪಾ ಅವರು, ಅವರಂತ ಸಿಕ್ಕವರು ಯಾರಿಗೂ ಸಿಕ್ಕಲ್ಲ. ಆ ಥರ ಜನಗಳು ಇಟ್ಕೊಂಡು ಈ ಥರ ತಪ್ಪು ತಪ್ಪು ಕೆಲಸ ಮಾಡೋ ಡಾಕ್ಟರ್ಗಳು ಮಾಡೋಲ್ಲ ತುಂಬ ಪ್ರಾಬ್ಲಮ್ ಆಗ್ತದೆ. ಬಟ್ ಇಮಿಡಿಯೇಟ್ಲಿ ಆಗ help line number K G F civil hospital help line number ಹಾಕ್ಲೇಬೇಕು. Suggestion box ಪ್ರಿಂಟಲ್ಲಿ ಇರಬೇಕು. ಸಜೆಷನ್ ಬಾಕ್ಸ್ ಏನೇನು ಪ್ರಾಬ್ಲಮ್ ಏನೋ ಎಂತ ಒಳ್ಳೇದು ಕೆಟ್ಟ ಏನು ನಡೆಯುತ್ತೆ ಅಂದ್ರೆ ಸಜೆಷನ್ ಬಾಕ್ಸ್ ಅಲ್ಲಿ ಹಾಕ್ಲೇಬೇಕು. ಇಂಥ ಪ್ರಾಬ್ಲಮ್ ಎಲ್ಲ ಏನೇನು ಐತೆ, ಬಟ್ ಡಾಕ್ಟರ್ ಡಾಕ್ಟರ್ ಕೆಲಸ ಮಾಡಲಿ, ಅಟೆಂಡರ್ ಅಟೆಂಡರ್ ಕೆಲಸ ಮಾಡಲಿ, ಬಿಲ್ ಏನೋ ದುಡ್ಡು ಕೊಡ್ಬೇಕಾದ್ರೂ ಕೌಂಟ್ರಲ್ಲಿ ಬಿಲ್ ಕಟ್ರಿ. ಯಾರು ಒಬ್ರಿಗೆ ಲಂಚ ಕೊಡಬಾರ್ದು ಇಲ್ಲಿ. ಈ ಥರ ಲಂಚ ಕೊಟ್ಟರೆ ಇಮಿಡಿಯೇಟ್ಲಿ ಹೆಲ್ಪ್ ಲೈನ್ ಹಾಕ್ಬಿಟ್ಟು ನಮ್ಗೆ ಇಂಪ್ರೂವ್ ಮಾಡಿ ನಾವು ಸಪೋರ್ಟ್ ಕೊಡ್ತೀವಿ ಪಬ್ಲಿಕ್ ಬಂದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ ಗೌರ್ಮೆಂಟ್ ಸಿದ್ದರಾಮಯ್ಯ ಅವರು ಒಳ್ಳೆ ಪಾಲಿಟಿಕ್ಸ್ ಮಾಡ್ಕೊಂಡು ಈ ದೇಶ ಕಾಪಾಡ್ಬೇಕಂದ್ರೆ ಡೇ ನೈಟ್ ಊಟ ಎಲ್ಲ ನೀರೆಲ್ಲ ಸಾಯ್ತಾ ಇದ್ರೆ ನಿಮ್ಗೆಲ್ಲ ಗೊತ್ತಾಗಲ್ಲ. ಒಬ್ಬರಿಬ್ಬರು ಮಾಡೋ ಪ್ರಾಬ್ಲಮ್ ಏನಂದು ಕಾಂಗ್ರೆಸ್ ಕೆಟ್ಟ ಹೆಸರು ತಗೋಬೇಡ್ರಿ.
ಲಂಚ ಯಾರನ್ನ ಕೇಳ್ತಾರ? ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಲಂಚ ತಗೊಂಡು ಯಾರೋ ಟ್ರೀಟ್ಮೆಂಟ್ ತಗೊಂಡು ಹೇಳ್ತಾರ? ಈ ಹಾಸ್ಪಿಟಲ್ ಬೇಕಾದ ಅಷ್ಟು ಮೆಡಿಸಿನ್ ಬಂದಿಲ್ಲ, ಅದು ಕೊಡ್ತಾರೆ. ಎಕ್ಯೂ ಮಿಷನ್ ಕೇಳಿದ್ವಿ, ಸ್ಕ್ಯಾನ್ ಮಿಷನ್ ಕೇಳಿದ್ವಿ, ಅದನ್ನು ಬರ್ತಾ ಇದೆ. ಬಟ್ ದಯವಿಟ್ಟು ಚೇಂಜ್ ಮಾಡ್ಕೋಬೇಕು. ಡಾಕ್ಟರ್ಗಳು ಮಾಡೋದು, ನರ್ಸ್ಗಳು ಮಾಡೋದು ಪ್ರಾಬ್ಲಮ್ ಬಂದು ನಮ್ಮ ಊರಲ್ಲಿ ಊರಿಗೆ ಕೆಟ್ಟ ಹೆಸರು ಬರಬಾರ್ದು. ಈ ಸಿನದಗಣಿ ಊರಲ್ಲಿ ಕೆಲಸ ಮಾಡೋಕೆ ಅಟ್ಲೀಸ್ಟ್ ಕೆಲಸ ಇಲ್ಲ, ಕುಡಿಯೋಕೆ ನೀರಿನ ಅವಸ್ಥೆಗಳೇ ಇಲ್ಲ. ಅಟ್ಲೀಸ್ಟ್ ಹಾಸ್ಪಿಟಲ್ ನ್ಯಾಯವಾಗಿ ನಡೆಸ್ಕೊಂಡು ಹೋಗ್ರಿ, ಊರ್ ಜನ ಬದುಕೊಳ್ಳಿ. ನಾ ಕೇಳೋದು ಒಂದೇ ಮಾತು ಇಷ್ಟೇ. ನಮ್ಮ ದೇವರು ಸಿದ್ದರಾಮಯ್ಯ ಅವರು ಒಳ್ಳೆ ಒಳ್ಳೆ ವ್ಯವಸ್ಥೆಗಳು ಮಾಡಿ ಫ್ರೀ ಕರೆಂಟ್ಗಳು, ಫ್ರೀ ರೈಸ್ಗಳು, ಎರಡು ಸಾವಿರ ರೇಷನ್ ಫ್ರೀ ಕೊಟ್ಟಿದ್ದಾರೆ, ಲ್ಯಾಪ್ಟಾಪ್ ಕೊಡ್ತಾರೆ. ಇಷ್ಟೊಂದು ಕೂಡ ಅವ್ರು ಕ- ನಮ್ಮ ಸ್ಟೇಟಲ್ಲಿ ಡಾಕ್ಟರ್ ಮಾಡೋ ತಪ್ಪು ಕೆಲಸ ಅಂದ್ರೆ ಹೆಸರುಗಳು ಹಾಳು ಮಾಡಬೇಡಿ, ದಯವಿಟ್ಟು ಚೇಂಜಸ್ ಮಾಡಬೇಕು. ಮಾತನ್ನೇ ಮುಗಿಸ್ಕೊಳ್ಳಿ. ಧನ್ಯವಾದಗಳು. ಜೈ ಕನ್ನಡ, ಜೈ ಭಾರತ್.